ಎಲೆ ಅಡಿಕೆ ಆದ್ರೆ ಹಾಕೊಳ್ಳೊಂದ್ಸರಿ ಊಟ ಮಾಡಿ ಹಾಕೊಂಡಿದ್ನಿ, ಇನ್ನೊಂದ್ಸತಿ ಹಾಕೋತೀನಿ. ಕುಹು ಕುಹು ಕೋಗಿಲೆ ಕೇಳಿದೆಯಾ ಕಂತೀಯ. ಏ ಎಲೆನೇ ಇಲ್ಲ, ಎಷ್ಟು ಜಲ್ದಿ ಖಾಲಿ ಅದು ಇವು. ಎಲೆ ಥರ ಕಳಿಸಿದ್ರೆ ಈಗ ಬೈತೈತೆ, ಈಗಾದ್ರೆ ಕುಂತೀನಿ, ಏನು ಮಾಡಲಿ ಈಗ? ಹೆಂಗಾದ್ರೆ ಪ್ಲ್ಯಾನ್ ಮಾಡಿ ಕಳಿಸ್ತೀನಿ ಇರೋ ಅಂಗಡಿ. ಅವಾಗಿಂದ ನೆಲಾನ ನೋಡ್ಕೊಂಡು ಕುರ್ಚಿ ಮ್ಯಾಗ ಕುಂತೈತೆ, ಏನು ನೋಡತೈತೆ ಅಲ್ಲಿ? ಏನಿಲ್ಲ ಅಲ್ಲಿ. ಓಯ್. ನಾನು ಹಿಂಗೆ ಹೋಗಿದ್ರೆ ಹೆಂಗೆ ಕೇಳಿಸ್ತೈತೆ ಹೇಳು? ರೀ ರೀ, ಅಯ್ಯಯ್ಯ, ಕಿವಿ ಕಿವಿ ಕೇಳ್ಸಾತೈತ ಇಲ್ಲ ಇದಕ್ಕೆ? ರೀ.
ನಿನ್ಗೇನಾತ್ಲೆ?
ಮತ್ತೆ ಅವಾಗಿಂದ ಕೂಗ ಹೋಗತ್ತೀನಿ, ಹೂನು ಇಲ್ಲ ಹಾನು ಇಲ್ಲ, ನೆಲ ನೋಡ್ಕೊಂತ ಕುಂತಿಯಲ್ಲ, ಏನ್ ನೋಡತ್ತೆ ಅಲ್ಲಿ ಕೆಳಗ?
ಏನಿಲ್ಲ, ಮುಂಜಾನೆ ಸೂರಪ್ಪದಾಗ ಮಾತಾಡ್ ಬಂದ್ನಿ ಹೇಳು, ಆಕಳ ತರೋದಿತ್ತು, ಅದ್ರ ಬಗ್ಗೆನೇ ಯೋಚನೆ ಮಾಡತ್ತಿದ್ನಿ, ನೀನ್ ಕೂಗಿದ್ ಕೇಳಿಸಿಲ್ಲ ನನ್ಗೆ. ಏನ್ ಹೇಳು?
ಆಕಳ ತರೋದು ಯಾರ್ದು, ಯಾವಾಗ, ಎಲ್ಲಿ?
ಮತ್ತೆ ಯಾರ್ದಿರ್ತೈತೆ, ನಮ್ದಲ್ಲೇ.
ಅಯ್ ನಮ್ದು ಆಕಳ ಯಾವಾಗ ತರ್ತೀರಿ?
ಇನ್ನೂ ತಗೊಂಡ್ ಬರೋದು ಏನ್ ನಕ್ಕಿ ಇಲ್ಲ. ನಿನ್ನೆ ರಾಜು ಹತ್ರಕ್ ಮಾತಾಡಿದ್ನಿ ಹೇಳು, ಇಷ್ಟ ಕೇಳಾತಾರಪ್ಪಯ್ಯ, ಏನು ಮತ್ತೆ ತಗೊಂಡ್ ಬರೋನೇನಂತ ಅಂದ್ನಿ. ನೋಡಪ್ಪ ನಿಮ್ಮಿಷ್ಟ, ತಗೊಂಡ್ ಬರ್ರಿ ದುಡ್ಡು ಕೊಡ್ತೀನಂತ ಅಂದ ಅವನು. ಅದಕ್ಕೆ ಇಷ್ಟ ಕೇಳಾತಾರ, ಏನ್ ಮಾಡೋದು, ತಗೊಳೋದ ಬೇಡ ಅಂತ ಯೋಚನೆ ಮಾಡತ್ತಿದ್ನಿ.
ಅವನು ಯಾವತ್ತು ಬ್ಯಾಡ ಅಂದಿಲ್ಲ ಬಿಡು, ದುಡ್ಡು ಕೊಡ್ತೀನಿ ತಗೊಂಡ್ ಬರ್ರಿ ಅಂತ. ಅವನು ಒಂದು ವರ್ಷ ಆತ ಹೇಳಾಕತ್ತು, ಮನ್ಯಾಗ ಮಕ್ಳಿದಾರೆ, ಮತ್ತು ದುಡ್ಡು ಕೊಡ್ತೀನಿ ತಗೊಂಡ್ ಬರ್ರಿ ಅಮ್ಮ ಅಂತ ಫೋನ್ ಒಳಗೂ ಹೇಳಿದ್ದ. ಈಗ ಬಂದಾಗಿಂದನೂ ಮತ್ತೆ ಅದೇ ಚರ್ಚೆ ಮಾಡತ್ತೀರಿ, ಇನ್ನು ಮಟ ಬರೇ ಯೋಚನೆನೇ ಮಾಡತ್ತೀರಿ. ಯಾಕೆ ಎಷ್ಟೇ ಕೇಳತ್ತಾರ?
ಭಾಳ ಏನ್ ಹೇಳಾತಿಲ್ಲ ಅವ್ರು, ನನಗ ಒಂದ್ ಸ್ವಲ್ಪ ಜಾಸ್ತಿ ರೇಟ್ ಆತೇನೋಪ್ಪ ಅನ್ಸತೈತೆ. ಒಂದು 50 ಹೇಳತ್ತಾರ್ಲೆ ಗಿರ್ಜಿ.
ಏನು 50? ಅವ್ವ, ಅದು ಕಡಿಮೆ ಆತದ, ಭಾಳ ರೇಟ್ ಹೇಳ್ತಾರಪ್ಪ. ಒಂದು 35 ಇಲ್ಲ 40ಕ್ಕೆ ಮಾಡ್ತಾರ ನೋಡ್ಬೇಕು.
ನೋಡೋನ್ ತಡಿ, ಇನ್ನೂ ರೇಟ್ ಅದು ಏನು ಮಾತಾಡಿಲ್ಲ ನಾವು. ಇಷ್ಟು ಕಡಿಮೆ ಕೊಡ್ತಾರಂತಂದ್ರೆ ತಗೊಂಡ್ ಬರ್ತೀವಿ ನಾಳೆ ಇಲ್ಲ ನಾಡಿದ್ದು ಹೋಗಿ ತಗೊಂಡ್ ಬಂದ್ಬಿಡ್ತೀವಿ. ಮತ್ತು ಅವ್ರು ಅದು ಫಿಕ್ಸ್ ರೇಟ್ ಅಂತಂದ್ರೆ ಮತ್ತೆ ಬೇರೆ ಕಡೆ ಎಲ್ಲಾದ್ರೂ ನೋಡಕ್ ಬರ್ತೈತೆ.
ನೋಡ್, ಕಡಿಮೆ ಮಾಡಿದ್ರ ಹಂಗೆ, ಇಲ್ಲ ಅಂತಂದ್ರ ಬ್ಯಾಡ ಅಂದ್ಬಿಡ್ರಿ, ಸುಮ್ಮನೆ ಬೇರೆ ಕಡೆ ತಗೊಂಡ್ ಬಂದ್ರ ಆಕೇತೆ. ಏನ್ ತೀರಾ ಐತಾ ಇಲ್ಲ 50 ಅಂದ್ರ?
ನೋಡೋಣ ಇರ್ಲೆ, ಇನ್ನೂ ನಕ್ಕಿ ಇಲ್ಲ ತಗೊಂಡ್ ಬರೋದು. ನಿನ್ನ ಆಕಳ ಒಂದ ಅನ್ಕೊಂಡಿ?
ಮತ್ತೆ?
ಇಲ್ಲಲ್ಲಪ್ಪ, ಕರುಣ ಐತೆ ಅದ ಆಕಳ, ಇದು 15 ದಿನ ಆತಂತ ನೋಡೊಟ್ಟ.
ಹೌದೇನು? ನಾನು ಆಕಳ ಅಂದ ಅನ್ಕೊಂಡಿದ್ನಿ, ಕರುನು ಐತೇನು? ಆದ್ರೂ ಕರು ಇದ್ರೆ ಏನಾತ್ ರೇಟ್ ಆತಪ್ಪ. ಏನು ಹಾಲ್ಗಿಲ್ ಕಡಿಮೆ ಕೊಡ್ತೈತಂತ ಮಾರಾತಾರ?
ಇಲ್ಲಲೇ, ಎಲ್ಲಾ ವಿಚಾರ್ಸಿನ ತಗೊಳೋದ್ ಪ್ಲಾನ್ ಮಾಡೀವಿ. ಹಂಗಿದಿದ್ರ ಗೊತ್ತಾಗ್ತಿತ್ತು. ಹಾಲಿಗದು ಏನ್ ಕಡಿಮೆ ಇಲ್ಲ ಅಂತದ ಆಕಳ. ಮುಂಜಾನೆ 3ರಿಂದ 3.5 ಲೀಟರ್ ಕೊಡ್ತೈತಂತೆ, ರಾತ್ರಿಕಿಗ 4 ಲೀಟರ್ ಹಾಲು ಕೊಡ್ತೈತಂತೆ. ಸಾಕಲ್ಲ, ಮನ್ಯಾಗ ಚಾಗ ಹುಡುಗರಿಗೆ ಕುಡಿಯಾಕ ಕೊಟ್ರು 1-1.5 ಲೀಟರ್ ತೆಗ್ದು ಉಳ್ದಿರೋ ಡೈರಿಗೆ ಹಚ್ಚಿದ್ರ ಆತ. ಏನಂತಿ?
ಮೊದ್ಲು ಮನ್ಯಾಗ ಆಕಳ ಆದ್ರ ಬರ್ಲಿ ಇರು, ಆಮೇಲೆ ಡೈರಿಗೆ ಹಚ್ಚೋದು ನೋಡೋಣಂತೆ. ಇದಿರೋದಲ್ಲ, ಅದಕ್ಕೆ ರೇಟ್ ಹೇಳ್ತಾರ ಅವ್ರು. ಅಷ್ಟು ಹಾಲು ಕೊಡ್ತೈತಂದ್ರ ಮತ್ತೆ ರೇಟ್ ಕಡಿಮೆ ಮಾಡ್ತಾರ ಇಲ್ಲಪ್ಪ ನೋಡ್ರಿ. ಕಡಿಮೆ ಕೊಟ್ರ ಹಂಗ, ಇಲ್ಲ ಅಂತಂದ್ರೆ ಗಬ್ಬಿರೋದು ಆಕಳ ತಗೊಂಡ್ರೆ ಆಕೈತೆ.
ಮನ್ಯಾಗ ಮಕ್ಳು ಇರೋದಕ್ಕನ ಹಾಲು ಕರಿಯೋದ್ ನೋಡಿ ತಗೊಳತೀವಿ ನಾವು ಆಕಳ, ಈಗ ಗಬ್ಬಿರೋದ್ ತಗೋತಾಳಂತ. ಬ್ಯಾಡ ಬ್ಯಾಡ, ನೋಡೋಣ ಇರು, ಅದ ಎಷ್ಟೆಷ್ಟು ಹೇಳ್ತಾರ ನೋಡಿ ಒಂದ್ ರೇಟಿಗೆ ತಗೊಂಡ್ ಬರ್ತೀವಂತೆ. ಗಿರಿಜಿ, ಹೋಗ್ಲಿ, ಚಾ ಆದ್ರೂ ಮಾಡ್ಕೊಂಡ್ ಬಾ ಒಂದ್ ಸ್ವಲ್ಪ.
ಟೈಮ್ ಎಷ್ಟಾತ? ಈಗ ಎಲ್ಲಿ ಚಾ ಮಾಡ್ತೇವಪ್ಪ, ಸಂಜೆ ಮುಂದೆ ಮಾಡಿದ್ರ ಆಕೈತಗ. ಈಗ ಎಲ್ಲಿಗೆ ಹೋಕ್ಕಿ?
ನಾ ಎಲ್ಲಿಗೆ ಹೋಗ್ಲಿ?
ಅಲ್ಲ, ಹಂಗ ಅಡ್ಡಾಡ್ಕೊಂಡ್ ಬರಾಕ್ ಹೋಕ್ಕಿ ಅಲ್ಲ, ಅದಕ್ಕ ಕೇಳಿದ್ನಿ.
ಇಲ್ಲಪ್ಪ, ಎಲ್ಲೋ ಅಡ್ಡಾಡಕ್ ಹೋಗೋದಿಲ್ಲ. ಯಾಕೆ, ಏನಾದ್ರೂ ತರೋದಿತ್ತೇನ?
ಏನ್ ತರೋದದು ಇಲ್ಲ, ಎಲ್ಲಾದ್ರೂ ಅಡ್ಡಾಡ್ಕೊಂಡ್ ಬರಾಕ್ ಹೋಕ್ಕಿ ಅಂದ್ರ ತರಾಕ್ ಕೊಡ್ತಿದ್ನಿ.
ಗೊತ್ತಿತ್ತು ನನ್ಗೆ ಹಿಂಗ ಹೇಳ್ತಿ ಅಂತ. ಯಾಕೆ, ಏನ್ ತರೋದಿತ್ತು?
ಆದ್ರೂ ನಿಂಗ್ ನೋಡಿದ್ರ ಪಾಪ ಅನಸ್ತೈತ್ ನನ್ಗ.
ಈಗ ಅದೆಲ್ಲ ಬಿಡು, ಏನ್ ತರೋದಿತ್ತು ಅದನ್ನ ಹೇಳು ಮೊದ್ಲು.
<laughs> ಎಷ್ಟು ಅರ್ಥ ಮಾಡ್ಕೊಂಡಿ ನೋಡ್ ನಾನು. ಏನಿಲ್ಲ, ಎಲೆ ಖಾಲಿ ಆಗಿದ್ವು. ಈಗ ಊಟ ಮಾಡಿ ಒಂದ್ ಅರ್ಧ ಎಲೆ ತಕೊಂಡಿದ್ನಿ, ಇನ್ನೊಂದ್ ಎಲೆ ಇದ್ದಂಗಿತ್ತು, ನೆನಪ ಇಲ್ಲ ನನಗೆ ಖಾಲಿ ಆಗಿದಾವ ಅಂತ. ಅದಕ್ಕೆ ಈಗ ಹಾಕೊಳ್ಳೋಣ ಅಂತ ನೋಡತ್ತಿದ್ನಿ, ಖಾಲಿ ಆಗ್ಬಿಟ್ಟಿದಾವ ನೋಡು. ಅದಕ್ಕೆ ಆಗ್ಲೆಲ್ಲ ನಿನಗೆ ಎಲ್ಲಿ ಅಂಗಡಿ ಕಳ್ಸೋದು ಬಿಡು, ಪಾಪ ಅನ್ಸತೈತೆ ಅಂತ ಸುಮ್ಮನಾದ್ನಪ್ಪ. ಇನ್ನೇನು ಕೇಳೋದಂತೆ. ನಾನು ಹಂಗ ಅಡ್ಡಾಡ್ಕೊಂತ ಹೋದ್ರೆ ಹೋಗಿ ತಗೊಂಡ್ ಬರ್ತೀನಿ ತಗೋ ಮತ್ತೆ.
ಬೆಸ್ಟ್ ಕೆಲಸ ನೋಡ್ಲಿ ಗಿರಿಜಿ, ಊಟ ಮಾಡೋದು ಕುಂದ್ರೋದು, ಊಟ ಮಾಡೋದು ಕುಂದ್ರೋದು ಅಷ್ಟ ಮಾಡ್ತಿ. ಹಂಗ ಅಡ್ಡಾಡ್ಕೊಂತ ಹೋಗಿ ಕೈಕಾಲೆಲ್ಲ ಸಡಿಲಾಗ್ತಾವು. ಹೋಗ್ ಬಾ ಹೋಗು.
ನಾನು ಹಂಗ ಕುಂದಿರ್ತೀನಿ. ಮತ್ತೆ ಈಗ ಒಳಗೆ ಅಡಿಗೆ ಅದು ಎಲ್ಲ ಯಾರು ಮಾಡಿದ್ರು?
ಅಡಿಗೆ ಮಾಡೋದೇನ್ ಮಹಾ ದೊಡ್ಡ ಕೆಲ್ಸ ಅದು?
ಹ್ಞೂ ಹ್ಞೂ ಆಯ್ತು ತಗೋ. ಈಗ ಹೇಳಿದ್ದೆ ಅಲ್ಲ ಅಡಿಗೆ ಮಾಡೋದು ದೊಡ್ಡ ಕೆಲಸ ಅಲ್ಲ ಅಂತ. ಇನ್ನೊಂದ್ಸಲ ಮಟನ್ ತಗೊಂಡ್ ಬರ್ತೀನಿ ನೋಡು, ಅವಾಗ ಹೇಳ್ತೀನಿ ಮಾತು. ಈಗ ಹೇಳಲ್ಲ ನಿನಗೆ. ಗಿರಿಜಿ ನೀರ್ ದೋಸೆ ಮಾಡ್ಲೆ, ಅದು ಮಾಡ್ಲೆ, ಇದು ಮಾಡ್ಲೆ ಅಂತ ಅಂತೀನಿ ನೋಡು. ಈ ಮಾತಿಗೆ ಮಾತು ಅವಾಗ ಕೊಡ್ತೀನಿ ನಿನಗೆ, ಈಗ ಹೇಳಲ್ಲ. ಇರ್ಲಿ ಇರ್ಲಿ.
ಏ, ಈಕಿ ಮಾತಾಡೋದ್ ನೋಡಿದ್ರೆ ಎಲ್ಲಿ ಇದ ಲಾಸ್ಟ್ ಮಟನ್ ಸಾರು ಮಾಡ್ಕೊಟ್ಟಂಗ ಅಂತಾಳ ನನಗೆ. ಬ್ಯಾಡ್ ತಡಿ, ಯಾಕೆ ಬೇಕು? ರುಚಿ ರುಚಿಯಾಗಿ ಮಟನ್ ಸಾರು, ಮೀನ್ ಸಾರು ಅದು ಮಾಡ್ಕೊಡ್ತಾಳ, ಅದನ್ನ ಯಾಕೆ ತಪ್ಸ್ಕೋಬೇಕು ನಾನು? ಏನಾದರೂ ಮಾಡಿ ಸಮಾಧಾನ ಮಾಡಿ ಬುಟ್ಟಿಗೆ ಹಾಕೊಳ್ಳೋಣ. ಗಿರು, ಗಿರು, ಸಿಟ್ಟು ಮಾಡ್ಕೊಂಡ್ರೆ ಎಷ್ಟು ಚಂದ ಕಾಣ್ತೀನಿ ನೋಡು.
ಹ್ಮ್.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ನನನ ಲಾ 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 ಲಾ.
ನಂಗೆ ಏನೇನು ಹೇಳಕ್ ಬರಬೇಡ ನೀನು.
ಹ್ಞೂ ಹ್ಞೂ ಆತ್ ತಗೋಪ್ಪ, ಏನು ಹೇಳೋದಿಲ್ಲ ನಿನ್ಗೆ. ಈಗೇನು ಎಲೆ ಅಡ್ಕೆ ತಂದು ಕೊಡ್ಬೇಕು ನಿನ್ಗೆ? ಕೊಡಿಲ್ ದುಡ್ಡು.
ಬ್ಯಾಡ್ ತಗೋ, ನಾನು ಹಂಗ ಅಡ್ಡಾಡ್ಕೊಂತ ಹೋಗಿ ತಗೊಂಡ್ ಬರ್ತೀನಿ. ಮತ್ತೆ ಕೈ ಕಾಲೆಲ್ಲ ಸಡಿಲ ಆಗ್ಬೇಕಲ್ಲ ನನ್ನ.
ನೋಡ್ ಮತ್ತೆ, ಏನೋ ನನ್ನ ಹೆಂಡ್ತಿ ಒಂದ್ ಸ್ವಲ್ಪ ವಾಕಿಂಗ್ ಮಾಡ್ಕೊಂಡ್ ಚಲೋತ್ತಾಗಿ ಇರ್ಲಿ ಅಂತ ಹೇಳಿದ್ರ ಹಿಂಗೆ ಹೇಳತ್ತೀಯಪ್ಪ, ಏನು ಹೇಳೋದು? ಕೊಡಿಲ್ ದುಡ್ಡು.
ಇಲ್ಲ ನನ್ನ ಹತ್ರ.
ಇಲ್ಲ? ಹ್ಞೂ ಹ್ಞೂ ಆ ತಡಿಯಪ್ಪ, ನೋಡ್ತೀನಿ ನನ್ನ ಜೋಬೊಳಗೆ ಎಷ್ಟೆಷ್ಟು ಇದಾವೆ ಏನೋ ಚಿಲ್ಲರೆ. ಮುಂಜಾನೆ ಬೀಡಿ ತಗೊಳಕ್ಕೆ 50 ರೂಪಾಯಿ ಕೊಟ್ಟಿದ್ನಿ ಅಂಗಡಿಯೊಳಗೆ. ಒಟ್ಟು ಅವರು ಹಿಂತಿರುಗಿಸಿ ಎಷ್ಟು ಚಿಲ್ಲರೆ ಕೊಟ್ಟಿದ್ದಾರೆ ಏನು ನೋಡಕ್ ಹೋಗಿಲ್ಲ ನಾನು. ಇದ್ರೆ ತಗೊಂಡ್ ಬರ್ತೀನಂತ. ಎಷ್ಟೆಷ್ಟು ರೂಪಾಯಿ ತಗೊಂಡ್ ಬರ್ಬೇಕು ಹೇಳಿ.
ನೋಡು ನಿನ್ನಿಷ್ಟ, ಇದ್ರ ತಗೊಂಡ್ ಬಾ, ಇಲ್ಲ ಅಂತಂದ್ರ ಬೇಡ. ನನ್ನ ಮಗ ಎದ್ರ ಆಮೇಲೆ ಹೋಗಿ ಬರ್ತೀನಿ.
ಮಕ್ಕೊಂಡಿದ್ದಾನ ಬಿಡು, ಅವನಿಗೆ ಯಾಕೆ ಬಸ್ತಿ ಈಗ? ಎಷ್ಟೆಷ್ಟು ರೂಪಾಯಿ ತಗೊಂಡ್ ಬರ್ಬೇಕು ಹೇಳಿ, ತಗೊಂಡ್ ಬರ್ತೀನಿ ನಾನು.
ನಾನು ಏನು ಈಗ ಹೋಗತ್ತಿಲ್ಲ, ಅವ್ನ ಎದ್ದಾದ್ಮೇಲೆನ ಇಸ್ಕೊಂಡು ಹೋಗ್ತೀನಿ ಅಂದಿದ್ದು.
ಈಗ ಅದು ಇರ್ಲಿ, ಎಷ್ಟೆಷ್ಟು ರೂಪಾಯಿ ತಗೊಂಡ್ ಬರ್ಬೇಕು?
ಭಾಳ ಕಿರಿಕಿರಿ ಮಾಡಿ ಕೇಳತೈತೆ ಅವಾಗಿಂದ. ತರಾಕ್ ಹೇಳೋಣ ಬೇಡ? ಹೇಳೋನ್ ತಡಿ, ಹೆಂಗೋ ಸಿಟ್ಟು ಮಾಡ್ಕೊಂಡೇನಂತ ನಾನು ಹೇಳಿದಷ್ಟಕ್ಕ ತಗೊಂಡ್ ಬಂದ ಬಿಡ್ತೈತೆ. 10 ರೂಪಾಯಿದು ಬಿಡಿ ತಗೊಂಡಿದ್ರು ಒಂದು 40 ರೂಪಾಯಿ ಚಿಲ್ಲರೆ ಆದರೂ ಉಳ್ದಿರ್ತೈತೆ ಜೋಬೊಳಗೆ. ಒಂದು 20 ರೂಪಾಯಿ ಅಡಿಕೆ, 20 ರೂಪಾಯಿದ ಎಲೆ ತರ ಕೇಳ್ಬಿಟ್ರೆ 2 ದಿನದ ಎಲೆ ಅಡಿಕೆ ಚಿಂತೆನೇ ಇರಲ್ಲ ನನಗೆ. ಹೇಳೋಣ. ಹೇಳ್ತೀನಿ ತಡಿ. ನಿನ್ನ ಹತ್ರ ಇದಾವ ಇಲ್ಲ ದುಡ್ಡು?
ಏ ಇದಾವ್ಲೇಪ್ಪ, ಅದಕ್ಕ ಕೇಳತ್ತೀನಿ ನಿನ್ಗ.
ಇದಾವ? ಹ್ಞೂ ಹ್ಞೂ ಆತ್ ತಗೋ ಹಂಗಾದ್ರೆ. 20 ರೂಪಾಯಿ ಅಡಿಕೆ, 20 ರೂಪಾಯಿ ಎಲೆ ತಗೊಂಡ್ ಬಾ.
ಈಕಿ ಏನಪ್ಪ ಮಾರಾಯ, ಸಿಕ್ಕಿದ್ದ ಚಾನ್ಸ್ ಅಂತ 20 20 ರೂಪಾಯ್ದವ ಎಲೆ ಅಡಿಕೆ ತರ ಕಳ್ಸತಾಳ. ಏನ್ ಮಾಡ್ಲಿ ಈಗ?
ಏನ್ ಯೋಚನೆ ಮಾಡಾತಿ?
ಏನಿಲ್ಲ, ಅದ ಆಕಳ ತರೋದ್ರ ಬದ್ಲು ಯೋಚನೆ ಮಾಡತ್ತಿದ್ನಿ ಹೇಳ. ಎಷ್ಟ್ ಅಂದಿಲ್ಲ ಗಿರಿಜಿ, ಏನ್ ಕೇಳಿಸಿಲ್ಲ ನನ್ಗೆ.
ಖರೇನ ಕೇಳಿಸಿಲ್ಲ? ಅದ 20 ರೂಪಾಯಿ ಅಡಿಕೆ, 20 ರೂಪಾಯಿ ಎಲೆ ಅನ್ನಿ.
ಊಟ ಮಾಡ್ದಾಗಿಂದ ಕಿವಿ ಯಾಕೋ ಗುಯ್ಯಿ ಅನ್ನತವ ನಾನು. ಏನಂದೆ? 10 ರೂಪಾಯಿ ಅಡಿಕೆ, 10 ರೂಪಾಯಿ ಎಲೆ ಅಂದಿ? ಹ್ಞೂ ಹ್ಞೂ ಆತ್ ತಗೋಪ್ಪ, ಹೋಗ್ ಬರ್ತೀನಿ. ಮತ್ತ ಅವು ಅಂಗಡಿ ಬಾಗ್ಲಾಕ್ತಾರ ತಡಿ.
ಅಲ್ಲ, ಕೇಳಿಲ್ಲ.
ಹ್ಮ್ ಹ್ಮ್ ಕೇಳ್ಸಾಕ್ ಬಂದ್ ತಗೋ, ನನ್ಗ ಅಂಗಡಿ ಬಾಗ್ಲಾಕ್ತಾರ, ಹೋಗ್ ಬರ್ತೀನಿ ಇರು ಮೊದ್ಲು.
ಹಿಂಗ್ ಮಾಡ್ತಾರ ನೋಡ್ರಿ ಅಪ್ಪ ನಿಮ್ ಸಿದ್ದೇಗೌಡ್ರು. ಮತ್ತೆ ಸೀಟ್ ಬರೋದಿಲ್ಲ ನನ್ಗೆ. 20 20 ರೂಪಾಯ್ದ ಎಲೆ ಅಡಿಕೆ ತಗೊಂಡ್ ಬಾ ಅಂತಂದ್ರೆ ಕಿವಿ ಗುಯಿಂಗ್ ಕೊಟ್ಟಾತಾವು, ಕೇಳ್ಸಾತಿಲ್ಲ ಅಂತ 10 ರೂಪಾಯಿ ತಗೊಂಡ್ ಬರ್ತೀನಂತ ನಾಟಕ ಮಾಡಿ ಹೋಯ್ತೀಗ. ಸರಿ, ಮತ್ತೆ ಬರೋ ಮಟ್ಟ ನಾನಾದ್ರ ಏನ್ ಮಾಡ್ಲಿ? ಈಗ ನಿದ್ದೆನೂ ಬರಾತಿಲ್ಲ ನನಗೆ. ಅವು ಕಟ್ಟಿಗೆ ಒಣ ಹಾಕಿದ್ನಿ ಬಿಸ್ಲಾಗ, ಅವು ಅದ್ರ ತಗೊಂಡ್ ಬಂದಿರ್ತೀನಿ. ಮತ್ತೆ ಎಲೆ ಅಡಿಕೆ ಹಾಕೊಂಡು ಮಾಡೋಣ ಅನ್ಕೊಂಡಿದ್ನಿ. ಮತ್ತೆ ಎಲೆ ಅಡಿಕೆ ತರಾಕ್ ಹೋಗೈತೆ, ಯಾವಾಗ ಯಾವಾಗ ಬರ್ತೈತೆ ಏನು. ಅಷ್ಟು ಬಿಸಿಲು ಬಿದ್ದಿಲ್ಲ, ಹೂವ ಯಾಕೆ ಅಲ್ಲಲ್ಲಿ ಒಣಗಿದಾವು? ಹಂಗ ಕುಟ್ಟೆ ಹಾಕ್ತೀನಿ ತಡಿ, ಅವು ಒಣಗಿರೋ ತೆಗೆದ್ರೆ ಮತ್ತೆ ಚಿಗುರು ಬರ್ತೈತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದ್ದೀವಿ ನೋಡ್ರಿ ಅಪ್ಪ. ಚಾದು ಆತೇನ್ರಿ? ಅಯ್ಯೋ, ನಾನು ನೋಡ್ರಿ ಈ ವಿಡಿಯೋ ಅಪ್ಲೋಡ್ ಮಾಡಿ ನಿಮ್ಗೆ ಬರೋ ಅಷ್ಟೊತ್ತಿಗೆ ಅಂದ್ರೆ ನೀವು ಊಟ ಮಾಡಿ ಆರಾಮ್ ಮಕ್ಕೊಂಡು ವಿಡಿಯೋ ನೋಡ್ತಿರ್ತೀರಿ. ಮತ್ತು ರೀ ಊಟ ಅದು ಆಯ್ತು ರೀ ನಿಮ್ದು. ನಾನು ಈಗ ಅದ ಕಟ್ಟಿಗೆ ತಂದಿಡೋಣಂತ ಹೋಗತ್ತೀನಿ ರೀ. ಇಲ್ಲಿ ಮಟ ಬಂದಿರಿ, ಯಾರ್ಯಾರು ಲೈಕ್ ಮಾಡಿಲ್ಲ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ. ನಿಮ್ಮ ಒಂದೊಂದು ಲೈಕ್ನು ನನಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತೈತೆ. ಬರ್ರಿ, ವಿಡಿಯೋನ ಮುಂದುವರ್ಸೋಣ.
ಹೆಂಗ್ ಬಂದಿನ್ ನೋಡ್ ತಪ್ಪಿಸ್ಕೊಂಡಾಕಿ ಕೈಯಾಗಿಂದ. ನನಗ ಇದ್ ಮಾಡ್ತಾಳ 20 20 ರೂಪಾಯ್ದ ಎಲೆ ಅಡಿಕೆ ಅಂತ. ಈಕಿಗೆ 20 20 ರೂಪಾಯ್ದ ಎಲೆ ಅಡಿಕೆ ತಗೊಂಡೋಗಿ ನಾನೇನ್ ಮಾಡ್ಲಿ? ನನಗೆ ಬೇಡ, 10 ರೂಪಾಯಿ ಆದ್ರೂ ಉಳಿಯೋದು. ಅದಕ್ಕೆ ಗಸ ಗಸ ಬನ್ನಿ. ಸೀನಪ್ಪ ಯಾಕೆ ಇಷ್ಟೊತ್ತಿಗೆ ಅಂಗಡಿ ಬಾಗ್ಲಾಕ್ಬಿಟ್ಟೈತೆ? ಹ್ಮ್ ಹ್ಮ್ ಮಟನ್ ಅಲ್ಲ ಇವತ್ತು, ಅದಕ್ಕೆ ಅಂಗಡಿ ಬಾಗ್ಲು ಹಾಕೊಂಡು ಮಟನ್ ಊಟ ಮಾಡಕ್ ಹೋಗಿರ್ಬೇಕು. ಇಲ್ಲಿ ಬಾಗಿಲು ತೆಗ್ದಿರೋದೈತಲ್ಲ, ಇಲ್ಲ ತಗೊಂಡೋಗ್ಕಿನ್ ತಡಿ. ಒಂದ್ ಕಪ್ ಚಾ ಮಾಡ್ಕೊಡಂದ್ರ ಕೊಡ್ಲಿಲ್ಲ ನೋಡ್. ಮಸ್ತ್ ಪೈಕಿ ಚಾಗಿ ಕುಡ್ಕೊಂಡ ಹೋಗ್ತೀನಿ ಈಗ ಒಂದ ಸಲಕ್ಕೆ. ಏನ್ ಅರ್ಜೆಂಟ್ ಇಲ್ಲ ಆಕಿ ಎಲೆ ಅಡಿಕೆ ಹಾಕೊಳ್ಳೋದು. ಆಮೇಲೆ ಹೋಗ್ತೀನಿ ಆರಾಮ್ಸಿಲ್ಲಿ. ರಾಮಣ್ಣ, ಒಂದ್ ಕಪ್ ಚಾ ಕೊಡು ನನ್ಗ.
ಬಾ ಬಾ ಬಾ. ನೀರ್ ಯಾಕೆ ಕುಡಿಯತಿಲ್ಲ ಇದ್ ಕರು? ಹೊಟ್ಟೆ ತುಂಬ್ದಂಗೈತೆ. ಓ ಗಿರಿಜಕ್ಕ, ಎಲ್ಲಿಗೆ ಹೋಗತಿ? ಎಲ್ಲಿಗಿಲ್ಲವ, ಹಿತ್ತಲ ಕಡೆಗಿರೋ ಕಟ್ಟಿಗೆ ಒಂದ್ ಸ್ವಲ್ಪ ತಣ್ಣಗಾಗಿದ್ವು. ಅಲ್ಲ ಹಿತ್ತಲ ಕಡೆಗೆ ಹಾಕೋಣಂದ್ರ ನಾವು ಊಟ ಮಾಡಿ ಬರೋಷ್ಟೊತ್ತಿಗೆ ಬಿಸಿಲ ಹೋಗ್ಬಿಟ್ಟಿತ್ತವ. ಅದಕ್ಕೆ ಅಷ್ಟು ಒಂದ್ ನಾಲ್ಕು ಕಟ್ಟಿಗೆ ತಗೊಂಡ್ ಬಂದೆ, ಇಲ್ಲ ಬಿಸ್ಲಾಗ ಹಾಕಿನಿ, ಅದನ್ನ ತಗೊಂಡ್ ಬರಕ್ ಹೋಗತ್ತೀನಿ ನೋಡ್. ಊಟ ಅದು ಮಾಡ್ದೆ? ಹೌದೇನು? ಹ್ಞೂ ಹ್ಞೂ, ಆತಾತು ಹೋಗ್. ಹ್ಞೂ, ಊಟ ಅದು ಮಾಡ್ಕೊಂಡ ಬಂದ್ನಕ್ಕ. ಪಾಪ ಮುಂಜಾನೆಯಿಂದ ಕರುಗಳಿಗೆ ನೀರು ಕುಡ್ಸಿದಿಲ್ಲ, ನೀರು ಕುಡ್ಸಿ ಒಂದ್ ಸ್ವಲ್ಪ ಸಗಣ ಬಳ್ದು ಹೋಗೋಣಂತ ಬಂದಿ ನೋಡ್. ಹ್ಞೂ ಹ್ಞೂ, ಆತವ ಕುಡ್ಸ್, ನಾನು ಹೋಗ್ತೀನಿ. ನಮ್ಮ ಮನೆಯವ್ರಿಗೆ ಎಲೆ ಅಡಿಕೆ ತರಕ ಅಂಗಡಿ ಕಳ್ಸಿನಿ, ಮತ್ತೆ ಬಂದ್ಗಿಂದಿತ್ತೆ. ಆತಾತ, ಬರ್ಲಾ? ಹೌದೇನು? ಹ್ಞೂ ಹ್ಞೂ, ಆತಕ್ಕ ಹೋಗ್. ಹೈ, ಹಿಂಗ್ ಕುಡಿಬೇಕು ನೋಡ್ ಜಾನ. ಇದ್ಯಾಕೋ ಕುಡಿಯಾತನ ಇಲ್ಲ ಏನು? ಮುಂಜಾನೆ ಬಂದ್ ನಮ್ಮ ಮನೆಯವ್ರು ನೀರ್ ಗೀರ್ ಕುಡ್ಸೋಗಿದ್ದಾರೆ. ಇಲ್ಲ, ನನಗ ಹೇಳಿದ್ರು ಅವರು, ಮುಂಜಾನೆಯಿಂದ ನೀರು ಕುಡ್ಸಿಲ್ಲ, ಕರುಗಳಿಗೆ ಒಂದ್ ಸ್ವಲ್ಪ ನೀರು ಕುಡ್ಸ್ಬಾ ಅಂತ ಹೇಳಿದ್ರು. ಅದಕ್ಕೆ ಬಂದಿ ನಾನು. ಮೊಸರೆ ಗಿಸರೆ ಕುಡ್ದಿರ್ಬೇಕು, ಅದಕ್ಕೆ ನೀರು ಕುಡಿಯತಿಲ್ಲ ಇದು. ಹೈ, ಬಾ.